ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಸಿಡಿಲು ಬಡಿದು ಮನೆಯು ಸಂಪೂರ್ಣವಾಗಿ ಹಾಳಾಗಿದೆ. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಶ್ರೀ ಗಂಗಪ್ಪ ವಾಡೇದ್ ಇವರ ಮನೆಯ ಮೇಲೆ ಸಿಡಿಲು ಬಿದ್ದಿದ್ದರಿಂದ ಮನೆಯು ಸಂಪೂರ್ಣವಾಗಿ ಹಾಳಾಗಿದೆ. ಆ ಸಿಡಿಲಿನ ರಭಸಕ್ಕೆ ಮನೆಯಲ್ಲಿರೋ ಇರುವ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದರಿಂದ, ಜೊತೆಗೆ ಮನೆಯಲ್ಲಿ ಐದರಿಂದ ಎಂಟು ಫೀಟದವರೆಗೆ ಆಳವಾದ ಗಾರೆಯು ತೋಡಿದಂತಾಗಿದೆ. ಇದರಿಂದ ಯಾವುದೇ ಒಂದು ಜೀವಕ್ಕೆ ಹಾನಿಯಾಗಿಲ್ಲ. ಆದರೆ ಮನೆಯಲ್ಲಿರುವವರೆಲ್ಲರೂ ಮದುವೆಯ ನಿಮಿತ್ತ ಬೇರೆ ಊರಿಗೆ ತೆರಳಿದ್ದರಿಂದ ಈ ಅನಾಹುತ ತಪ್ಪಿದಂತಾಗಿದೆ. ಆದರೆ ಆ ವಾರ್ಡಿಗೆ ಸಂಬಂಧಿಸಿದ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಕಾಶಿನಾಥ್ ಮಾನೆಯವರು ನಮ್ಮೊಂದಿಗೆ ಇದ್ದಾರೆ. ಅವರು ಏನು ಹೇಳುತ್ತಿದ್ದಾರೆ ಕೇಳೋಣ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿಯವರೆಗೂ ಈ ಮನೆಗೆ ಯಾರೇ ಅಧಿಕಾರಿಗಳಾಗಲಿ ಅಥವಾ ಸಂಬಂಧಿಸಿದ ಅಧಿಕಾರಿಗಳಾಗಲಿ ಬಂದು ಭೇಟಿ ಕೊಟ್ಟು ಅದರ ಒಂದು ವಿವರಣೆಯನ್ನು ಪಡೆದುಕೊಂಡಿಲ್ಲ. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಬೇಗನೆ ಈ ಮನೆಯ ಕಡೆಗೆ ಆಗಮಿಸಿ ಆ ಮನೆಯ ಪರಿಸ್ಥಿತಿಯನ್ನು ವೀಕ್ಷಿಸಿ ಏನಾದರೂ ಸಹಾಯಧನ ಒದಗಿಸಿಕೊಡುತ್ತಾರೋ ಅಥವಾ ಇಲ್ಲವೋ ಕಾದು ನೋಡಬೇಕು. ಆದರೂ ಸಹಿತ ಈ ವಾರ್ಡಿಗೆ ಸಂಬಂಧಿಸಿದ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಕಾಶಿನಾಥ್ ಮಾನೆಯವರು ನಮ್ಮೊಂದಿಗೆ ಇಂದು ಮಾತನಾಡಿದ್ದಾರೆ. ಹಾಗಾದರೆ ಕಾಶಿನಾಥ್ ಮಾನೆಯವರು ಏನು ಮಾತನಾಡಿದ್ದಾರೆ, ನಾವು ನೀವು ಕೂಡಿ ಕೇಳೋಣ ಬನ್ನಿ.
ಜರ ನೋಡ್ಲಕ್ ಒಳಗೆ ಹೋಗಿ, ಆ ಒಳಗೆ ಹೋಗಿ ನೋಡಿದ್ರೆ ಪಕ್ಕ ಇದು ಫೋನ್ ಆತು ನಿಮಗ. ಇಲ್ಲ ಇನ್ನ ಅನ್ಕೋತ ಬಂದ್ರಿ. ಅದಕ್ಕಂದ್ರೆ ಪಕ್ಕ ನೋಡಕತ್ರಿ, ರಾಜನ ಅಲ್ಲಕತ್ತ, ನೀವು ಅಲ್ಲಕತ್ತೀರಿ, ಅದಕ್ಕೆ ನೋಡಕತ್ರಿ ಬರ್ರಿ.
ಇದು ಇದು ತೆಗಿಬೇಕಿದು ತಳಲ್ಲ ಇದೆಲ್ಲ ಹೋಗ್ಯದ. ಪೂರ್ತಿ ಸರ್ ನೀ ಬಾರ ಮರ ಬರ ಬಾ ಬಾರಮ್ಮ ಹೊರಗ.
ನಮಸ್ಕಾರ ರೀ.
ನಮಸ್ಕಾರ.
ನೀವು ನಮ್ಮ ಅಗರಖೇಡ ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ಈ ವಾರ್ಡದ ಒಬ್ಬರು ಸದಸ್ಯರು.
ಸದಸ್ಯ ಸದಸ್ಯ ಒಬ್ಬರು ಸದಸ್ಯ.
ತಮ್ಮ ಹೆಸರು ಕಾಶಿನಾಥ್ ಮಾನೆ ಅಂತ.
ಕಾಶಿನಾಥ್ ತುಕಾರಾಮ್ ಮಾನ್ಯರ್.
ಕಾಶಿನಾಥ್ ತುಕಾರಾಮ್ ಮಾನೆ. ಇದು ಈಗಾಗಲೇ ಈ ಒಂದು ಮನೆಗೆ ಅಂದ್ರ ಗಂಗಪ್ಪ ವಾಡೇದ್ ಇವರ ಮನೆಗೆ ಒಂದು ಸಿಡ್ಲು ಬಡದು ಹಾನಿ ಉಂಟಾಗಿದೆ ಅಂತ ಮಾಹಿತಿ ಲಭ್ಯವಾಯಿತು. ಅದಕ್ಕೋಸ್ಕರವಾಗಿ ನಾವು ಆಗಮಿಸಿದ್ದು. ಈ ಸಂದರ್ಭದಲ್ಲಿ ಸದಸ್ಯರೇ, ಈ ಒಂದು ಪರಿಸ್ಥಿತಿಯನ್ನು ನೋಡಿಕೊಂಡು ತಾವೇನು ಹೇಳಬಹುದು ಇದಕ್ಕೆ?
ಇದು ಆಗ್ಯದ, ಅನಾಹುತ ಆಗೈತ್ರಿ ಸರ್. ಇದು ಸಿಡ್ಲು ಬಡದದ ಅವತ್ತಿನ ದಿವಸ ಐತಾರ ದಿವಸ. ಅವ್ರು ಇಲ್ಲಿ ಇದ್ದಿದ್ದಿಲ್ರಿ, ಮಹಾರಾಷ್ಟ್ರದಾಗ ದುಡ್ಲಿಕ್ಕಿದ್ರು. ಅಚ್ಚ ಕಡೆ ದಾನಪ್ಪ ಸೌಕರ್ ತೋಣೂರವ್ರ ಮನಿಗೆ ಒಂದು ಬಡದ್ರಿ, ಮಹಾದೇವ್ ಸೌಕರ್ ತೋಣೂರವ್ರ ಮನಿಗೆ.
ಯಾರು
ಚಂದ್ರಕಾಂತ್. ಚಂದ್ರಕಾಂತ್.
ಚಂದ್ರಕಾಂತ್ ತೋಳೂರ್ ಅವ್ರ ಮನಿಗೂ ಬಡದದ. ಆ ಸಿಡ್ಲು ಬಡದು ಏನ ಉಗೆ ಬಿದ್ದು ಎಲ್ಲಾ ಕತ್ತರಿಸಿ ಬಿದ್ದದ್ರಿ. ಅವ್ರ ಲಗ್ನಕ್ ಹೋಗಿದ್ರು, ಅವ್ರು ಬಂದು ನೋಡೋದ ಮ್ಯಾಗ ಗೊತ್ತ್ರಿ ಇದು ಸರ್. ಬೆಳ ಯಾರು ಇದ್ದಿತ್ತಿಲ್ರಿ ಸರ್.
ಅಂದ್ರ ಆ ಸಂದರ್ಭದಲ್ಲಿ ಮನ್ಯಾಗ ಯಾರು ಇರ್ಲಿಲ್ಲ.
ಏನ ಆದ್ರ ಅನಾಹುತ ತಪ್ಪದೈತಿ ಇದರಿಂದ. ಇಲ್ಲಿ ಇದ್ದರದಿಂದ ಅನಾಹುತ ತಪ್ಪದ್ರಿಂದ ಒಳ್ಳೇದಾಗ್ಯದ್ರಿ. ಮನ್ಯಾಗ ಯಾರು ಇಲ್ಲ ಅಂದ್ ಒಳ್ಳೇದಾಗ್ಯದ್ರಿ. ಇದ್ರ ಅವತ್ ಅನಾಹುತ ಆಗೋದೇ ರೀ ಸರ್ ಇಲ್ಲಿ.
ಅಂದ್ರ ಮನ್ಯಾಗ ಅಂದಾಜ್ ಎಷ್ಟು ಜನರು ಇದ್ರಿ ಈ ಸಂದರ್ಭದಲ್ಲಿ ಅವಾಗ?
ಅಲ್ಲಿ ಸಂತು ಡಾಕ್ಟರ್ ಮನ್ಯಾಗ ಅವ್ರು ನಾಲ್ಕು ಜನ ಇದ್ರಿ ಅವ್ರು. ಅವ್ರೆಲ್ಲಾರು ಲಗ್ನಕ್ ಹೋಗ್ಬಿಟ್ಟಾರ್ರಿ. ಬೀಗರ್ ಲಗ್ನ ಅಂತ ಹೇಳಿ ಹೋಗ್ಬಿಟ್ಟಿದ್ರು ಅವ್ರು. ಅವ್ರು ಬಂದ್ ಬಾಕಲ್ ತೆಗದ್ರಿ ಹುಡುಗ ಒಳಗ್ ಬಿತ್ರಿ. ಮಾವೆಲ್ಲ ಜೋಗಿ ತಗೊಂಡ್ರಿ ಒಳಗಿಂದು.
ಅಂದ್ರ ಒಂದು ಕೂಸು ಒಳಗ ಬಿತ್ತ ಅಷ್ಟೇ.
ಒಳಗ್ ಒಳಗ್ ಸಂತು ಡಾಕ್ಟರ್ ಮಗನೇ ಒಳಗ್ ಬಿದ್ದಿದ್ರಿ. ಬಾಕಲ್ ತೆರೆದ್ ಫಾಮಾರ್ ಬಿದ್ದು ಒಳಗ್ ಹೋಗ್ಬಿಟ್ಟನ್ರಿ. ಹಂಗೆ ಮುಂದ್ ಬಾಕಲಾಗೆ ಗಾರಿ ಬಿದ್ದದ್ರಿ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್.
ಎರಡ್ ಪರಿಚಯ ಮ್ಯಾಗೆ ಬಿದ್ದವ್ರಿ ಅವ್ರು. ನಿಂಗು ಅವ್ರು ಅವ್ರು ಎಲ್ಲಾರು ಕೂಡಿ ತೆಗೆದ್ ಬಿಟ್ಟಾರ್ರಿ ಅವ್ರಿಗೆ ಹುಡುಗ.
ಸರಿ, ಇದಕ್ಕೆ ನಿಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಇದಕ್ಕೆ ಬಂದು ವೀಕ್ಷಣೆ ಮಾಡಿದರ?
ನಾ ಏನ ವೀಕ್ಷಣೆ ಮಾಡಿಲ್ಲ ಸರ್. ಬರ್ತಾರ ಅವ್ರು, ನಾಳೆ ಬರ್ತಾ ಅಂತ ಹೇಳ್ಯಾರ್ರಿ. ಸೂಟಿ ಇದ್ದ ಕಾಲಾಗ ಬಂದಿಲ್ಲ, ನಾಳೆ ಬಂದು ವೀಕ್ಷಣೆ ಮಾಡಿ ಹೋಗ್ತೇವೆ ಅಂತ ಹೇಳ್ಯಾರ್ರಿ.
ಮತ್ತು ನಿಮ್ಮ ಗ್ರಾಮ ಪಂಚಾಯತಿಯ ಅನುದಾನದ ಅಡಿಯಲ್ಲಿ ಇದಕ್ಕೆ ಏನಾದರೂ ಈ ಒಂದು ಬಡ ಕುಟುಂಬಕ್ಕೆ ಸಹಾಯವನ್ನ ಒದಗಿಸಬಹುದಾ ಸದಸ್ಯರೇ?
ನಾವು ಮೇಡಮ್ ಅವ್ರ ಜೋಡಿ ಮಾತಾಡಿ, ಸೆಕ್ರೆಟರಿ ಅವ್ರ ಜೋಡಿ ಮಾತಾಡಿ ಅದಕ್ಕೆ ಏನ ಪರಿಹಾರ ಸಿಗ್ತದನ್ನಂತ ನೋಡಿ ಹೇಳ್ತೇವ್ರಿ ಸರ್.
ನೋಡಿ ವೀಕ್ಷಕರೇ, ಈ ಒಂದು ಸಿಡ್ಲು ಬಡದು ಯಾವ ರೀತಿಯಾಗಿ ಇಲ್ಲಿ ಪರಿಸ್ಥಿತಿ ಅನ್ನುವಂಥದ್ದು ಉಂಟಾಗಿದೆ. ಇವತ್ತು ನಮ್ಮೊಂದಿಗೆ ಗ್ರಾಮ ಪಂಚಾಯತಿಯ ಸದಸ್ಯರಾದ ಕಾಶಿನಾಥ್ ಮಾನೆ ಅವರು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಆದಷ್ಟು ಗ್ರಾಮ ಪಂಚಾಯತಿ ವತಿಯಿಂದ ಅಭಿವೃದ್ಧಿ ಅಧಿಕಾರಿಗಳನ್ನ ಭೇಟಿಯಾಗಿ ಇದಕ್ಕೆ ಸಂಬಂಧಿಸಿದಂತೆ ಮಾಹಿತಿ ಅನ್ನುವಂಥದ್ದು ಪಡೆದುಕೊಂಡು ಆ ಮುಂದಿನ ಬರುವ ಒಂದು ಅನುದಾನದಲ್ಲಿ ಏನಾದರೂ ಸಹಾಯಧನ ನೀಡಬಹುದೇ ಅಂತ ವಿಚಾರ ಮಾಡುತ್ತೀವಿ ಅನ್ನುವಂಥ ಒಂದು ಮಾತನ್ನ ಕೊಟ್ಟಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಅಗರಖೇಡ ಗ್ರಾಮ ಪಂಚಾಯತಿಯು ಯಾವ ರೀತಿಯಾಗಿ ಕಾರ್ಯವನ್ನ ಕೈಗೊಳ್ಳುತ್ತೆ ಅಲ್ಲಿಯವರೆಗೂ ನಾವು ನೀವು ಅದರ ಬಗ್ಗೆ ವೀಕ್ಷಣೆ ಮಾಡೋಣ. ಸದಸ್ಯರೇ, ತಾವು ತಮ್ಮ ಒಂದು ವಾರ್ಡ್ನಲ್ಲಿ ಸಂಭವಿಸಿರತಕ್ಕಂತ ಒಂದು ಘಟನೆ ಕುರಿತು ಮಾಹಿತಿಯನ್ನ ನೀಡಿದರೆ ತಮಗೆ ಅನಂತ ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.
ನಮಸ್ಕಾರ.